ಬೇರೆಯವರ ಕೈಯಿಂದ ಪೆಟ್ಟು ತಿಂದಿರಬಾರ್ದು, ಕೆಟ್ಟ ಹೆಸರು ಇರಬಾರ್ದು, ಕೆಟ್ಟ ಮಾತುಗಳವರ ಬಾಯಿಂದ ಬರಬಾರ್ದು, ಮರದಿಂದ ಬೀಳ್ಬಾರ್ದು ಕೂಡ, ಬಿದ್ದು ಕೂಡ ಏಟಾಗಬಾರ್ದು. ಒಮ್ಮೆ ಬಿದ್ದವರಿಗೆ ಏಟಾದ್ರೆ ಅವರಿಗೆ ಮತ್ತೆ ದೈವ ಕಟ್ಟುವ ಅರ್ಹತೆ ಇಲ್ಲ. ನಾನು ಮಾಂಸಾಹಾರವನ್ನು ಕೂಡ ಬಿಟ್ಟಿದ್ದೇನೆ. ಮಾಂಸಾಹಾರ ಅಶುದ್ಧವಂತ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ. ಯಾವ ಆಹಾರ ಅಶುದ್ಧ ಅಶುದ್ಧ ಅಂತ ಹೇಗೆ ಹೇಳುದಲ್ವ? ದೈವ ಮೈ ಮೇಲೆ ಬರುದಿಲ್ಲ, ರಿಷಬ್ ಶೆಟ್ಟರ ಮೈ ಮೇಲೆ ಕೂಡ ಬಂದದ್ದಲ್ಲ. ಅಂತಹ ಭಾವಾವೇಶ ಅದೇ ರೀತಿಯಲ್ಲ ಬೇರೆ ರೀತಿ ಇದನ್ನು ನೋಡಿದಾಗ ಆ ದೈವ ಅಲ್ಲೆಲ್ಲ ಬಂದದಲ್ಲ, ಹಾಗೆ ಇವರಿಗೂ ಬಂದಾಗ ದರ್ಶನ ಅದು ಮಾನಸಿಕ ದೌರ್ಬಲ್ಯ ಇರುವವರಿಗೆ ಹೆಚ್ಚಾಗುವುದು. ದೈವ ಕಟ್ಟುವ ಒಂದು ದೀಕ್ಷೆ ಇದೆ, ಅದಾದ ನಂತರ ದೈವ ಕಟ್ಟಲಿಕ್ಕೆ ಅವರು ಅರ್ಹರು. ಆಗ ಅವರು ಅನೇಕ ಶುದ್ಧಾಚಾರದ ನಡೆನುಡಿಗಳನ್ನು ಪಾಲಿಸಬೇಕು. ಕುರುಡ ಕಂಬವನ್ನು ತಾಗಿದ್ರೆ ಅದು ಕಂಬದ ತಪ್ಪ, ಕುರುಡನ ತಪ್ಪಲ್ಲ, ಕುರುಡನನ್ನು ಸರಿಪಡಿಸಬೇಕಾದಲ್ವಾ?
ಮೇಡಮ್, ಈಗ ಹೆಂಗಾಗುತ್ತೆ ಅಂದ್ರೆ ಕಾಂತಾರ 1 ನೋಡ್ಬೇಕಾದ್ರೂ ಆ ಕ್ಲೈಮ್ಯಾಕ್ಸ್ ನೋಡ್ಬೇಕಾದ್ರೆ ಥಿಯೇಟರ್ ನಲ್ಲೇ ಜನಗಳಿಗೆ ಒಂದು ದೇವ್ರು ಬಂದಿರೋ ತರ ಕಿರ್ಚಾಡೋದು ಒಂದಷ್ಟು ಗಮನಿಸಿದ್ವಿ. ಅಂಡ್ ಸ್ಟಿಲ್ ಇವಾಗ್ಲೂ ಕೂಡ ಥಿಯೇಟರ್ ಇಂದ ಆಚೆ ಬರೋರು ಆ ತರ ಆ ಕಿರ್ಚಾಡೋದು ಕೂಡ ನೋಡ್ತಾ ಇದೀವಿ. ಒಳಗಡೆ ಅದನ್ನ ನೋಡ್ತಾ ಇರ್ಬೇಕಾದ್ರೆ, ಸೀನ್ ನೋಡ್ತಾ ಇರ್ಬೇಕಾದ್ರೂ ದೇವರೇ ಮೈ ಮೇಲೆ ಬಂದ್ಬಿಡ್ತೇನೋ ಅಂತೆಲ್ಲ ಅನ್ಸುತ್ತೆ. ಇದನ್ನೆಲ್ಲ ನೋಡಿದಾಗ ರಿಯಲಿಸ್ಟಿಕ್ ಅಂತ ಅನ್ಸುತ್ತಾ, ಇಲ್ಲ ನಿಜವಾಗ್ಲೂ ಬಂದಿದೆ ಅಂತಾರ, ಹೆಂಗೆ ಇದು ಅಂತ?
ಆ ದೈವ ಮೈ ಮೇಲೆ ಬರುದಿಲ್ಲ, ರಿಷಬ್ ಶೆಟ್ಟರ ಮೈ ಮೇಲೆ ಕೂಡ ಬಂದದ್ದಲ್ಲ. ದೈವ ಯಾವಾಗ ಮೈ ಮೇಲೆ ಬರ್ತದೆ ಅಂತಂದ್ರೆ, ಒಂದು ನಂಬಿಕೆ ಹೇಗೆ ಅಂತಂದ್ರೆ, ದೈವ ಕಟ್ಟಿದಾಗ ಅದು ಯಾರ್ಯಾರು ಕಟ್ಲಿಕ್ಕಾಗುದಿಲ್ಲ, ಪರವ ಪಂಬದ ನಲಿಕೆ ಸಮುದಾಯದವರೇ ಆಗ್ಬೇಕು. ಅವರು ಕೂಡ ಎಲ್ಲರೂ ಕಟ್ಟುದಲ್ಲ, ಅವರಿಗೆ ಬಳೆ ಇಡುದು, ಬಳೆ ಕೊಡುದು, ತೊಡುದು ಹೇಳುವ ಒಂದು ದೀಕ್ಷೆ ಇದೆ, ದೈವ ಕಟ್ಟುವ ಒಂದು ದೀಕ್ಷೆ ಇದೆ. ಅದಾದ ನಂತರ ದೈವ ಕಟ್ಟಲಿಕ್ಕೆ ಅವರು ಅರ್ಹರು. ಆಗ ಅವರು ಅನೇಕ ಶುದ್ಧಾಚಾರದ ನಡೆನುಡಿಗಳನ್ನು ಪಾಲಿಸಬೇಕು. ಬೇರೆಯವರ ಕೈಯಿಂದ ಪೆಟ್ಟು ತಿಂದಿರಬಾರ್ದು, ಕೆಟ್ಟ ಹೆಸರು ಇರಬಾರ್ದು, ಕೆಟ್ಟ ಮಾತುಗಳವರ ಬಾಯಿಂದ ಬರಬಾರ್ದು, ಮರದಿಂದ ಬೀಳ್ಬಾರ್ದು ಕೂಡ, ಬಿದ್ದು ಕೂಡ ಏಟಾಗಬಾರ್ದು. ಒಮ್ಮೆ ಬಿದ್ದವರಿಗೆ ಏಟಾದ್ರೆ ಅವರಿಗೆ ಮತ್ತೆ ದೈವ ಕಟ್ಟುವ ಅರ್ಹತೆ ಇಲ್ಲ, ಬೇರೆಯವರ ಕೈಯಿಂದ ಪೆಟ್ಟು ತಿಂದಿರಬಾರ್ದು. ಇದೆಲ್ಲ ಇಂಥದ್ದೆಲ್ಲ ಹತ್ತು ಹಲವು ಕಟ್ಟುಪಾಡುಗಳಿವೆ. ಅಂಥ ಶುದ್ಧಾಚಾರ ಇರುವ ವ್ಯಕ್ತಿ ದೈವ ಕಟ್ಟಿದಾಗ ಆ ಪಾಡ್ದನ ಅದು ಇದೆಲ್ಲ ಹೇಳಿ ಗಗ್ಗರ ಇಟ್ಟಾಗ ಆ ವ್ಯಕ್ತಿಯ ಮೈಯಲ್ಲಿ ಮೂಜಿ ಮುಕ್ಕಾಲು ಗಳಿಗೆಡು ದೈವ ಬತ್ತದು ಪೋಪುಣ್ಣು ಅಂತ ಹೇಳೋ ನಂಬಿಕೆ. ಮೂರು ಮುಕ್ಕಾಲು ಗಳಿಗೆಯಲ್ಲಿ ದೈವ ಬರ್ತದೆ ಅಂತ ಅಂದ್ರೆ ಇಡೀ ದೈವ ಬರ್ತದೆ ಅಂತ ಅರ್ಥ ಅಲ್ಲ, ಯಾವುದೋ ಒಂದು ಹೊತ್ತಿನಲ್ಲಿ ದೈವ ಬಂದು ಹೇಳ್ತದೆ. ಆಗ ಆ ದೈವ ಕೊಟ್ಟ ನುಡಿ ಸತ್ಯ ಆಗ್ತದೆ. ಹಾಗೆ ಅದೆಲ್ಲ ಭಾವಾವೇಶ. ಭಾವಾವೇಶ ಅಂದ್ರೆ ಏನಂತಂದ್ರೆ, ಈಗ ಒಂದಷ್ಟು ಜನ ಐಡೆಂಟಿಟಿ ಕ್ರೈಸಿಸ್, ಐಡೆಂಟಿಟಿಗೋಸ್ಕರ ಕೂಗಾಡಿ ಮಾಡುದು, ಬೇಕು ಅಂತ ಮಾಡುದು, ಇದಕ್ಕೆ ಕ್ಷಮೆ ಇಲ್ಲ, ಇದು ತಪ್ಪು. ಒಂದು ದೈವವನ್ನ ಸಿನಿಮಾದಲ್ಲಿ ಯಾರು ತೋರಿಸುವಾಗ ಅದಕ್ಕೆ ಆ ಸೀನ್ಸ್ ಇತ್ತು ಯಾಕೆ ಅಂತ ಹೇಳುದು, ಎಲ್ಲೆಲ್ಲೂ ಅಲ್ಲ. ಅದಕ್ಕೆ ನೀತಿ ನಿಯಮ ನೇಮ ನಿಷ್ಠೆಯನ್ನ ಮಾಡಿ ತಾನು ಮಾಡಿದ್ದು ಅಂತ Rishab shetty ಹೇಳಿದ್ದಾರೆ, ಸುಮ್ಮ ಸುಮ್ಮಗೆ ಅಲ್ಲ. ಅದಕ್ಕೊಂದಷ್ಟು ಶುದ್ಧಾಚಾರದ ನಡೆ ನುಡಿದೆ. ಅದಕ್ಕೋಸ್ಕರ ನಾನು ಮಾಂಸಾಹಾರವನ್ನು ಕೂಡ ಬಿಟ್ಟಿದ್ದೇನೆ. ಮಾಂಸಾಹಾರ ಅಶುದ್ಧವಂತ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ. ಯಾವ ಆಹಾರ ಅಶುದ್ಧ ಅಶುದ್ಧ ಅಂತ ಹೇಗೆ ಹೇಳುದಲ್ವ? ಓಕೆ, ಎನಿಹೌ ಅವ್ರು ಹೇಳಿದ್ದಾರೆ, ನಾನು ಮಾಂಸಾಹಾರ ಎಲ್ಲ ಬಿಟ್ಟು ನಾನು ಬಹಳ ನೀತಿ ನಿಯಮದಿಂದ ಇದ್ದು ನಾನು ಮಾಡಿದ್ದು ಹಾಗೆ ಮಾಡ್ಬೇಕು. ಅದನ್ನು ಅಭಿನಯ ಮಾಡಿದ್ದಾದ್ರೂ ಹಾಗೆ ಹೊರತು ಈ ಇದರಲ್ಲಿ ಕೂಗಾಡುದು, ಬೇಕು ಅಂತ ಐಡೆಂಟಿಟಿ ಕ್ರೈಸಿಸ್ ಮಾಡುದು, ಇದೆಲ್ಲ ಸರಿಯಾದ್ದಲ್ಲ, ಇದಕ್ಕೆ ಕ್ಷಮೆ ಇಲ್ಲ.
ದೈವಕ್ಕೆ?
ಒಂದು ರೀತಿಯಲ್ಲಿ ಒಂದು ರೀತಿ ಒಂದು ದೈವ ಮೈ ಮೇಲೆ ಬಂದಾಗ ಕೂಗಾಡೋದು ಒಂದು ರೀತಿ ಅವಹೇಳನ ಅಲ್ವಾ?
ಈಗ ಥಿಯೇಟರ್ನಲ್ಲಿ ಹೆಣ್ಮಕ್ಳಿಗೆ ಮೇಲೆ ಜಾಸ್ತಿ ಆಗ್ತಾ ಇದೆ.
ಸರಿ ಅದಲ್ಲ ನೋಡಿ. ಎಸ್, ಇದು ಉಂಟಲ್ಲ, ಇದು ಭಾವಾವೇಶ ಹೇಳ್ತೇವೆ. ದುರ್ಬಲ ಮನಸ್ಸಿನವರಿಗೆ ಇದು ಹೆಚ್ಚಾಗ್ತದೆ. ಇದು ಥಿಯೇಟರ್ನಲ್ಲಿ ಮಾತ್ರ ಆಗುದಲ್ಲ. ಈ ರೀತಿಯ ಇದು ಉಂಟಲ್ಲ, ಭೂತಕೋಲ ಹೋದಲ್ಲಿ ಎಲ್ಲ ತುಂಬಾ ಜನರಿಗೆ ಆಗ್ತದೆ. ದೈವ ಕಟ್ಟುವವರು ಅದಕ್ಕೆ ಸಂಬಂಧಿಸಿದವರು ಬಿಟ್ಟು ಬೇರೆಯವರು, ಕೆಲವರಲ್ಲಿ ದೈವಕ್ಕೆ ಸಂಬಂಧಿಸಿದವರಿಗೆಲ್ಲ ದರ್ಶನ ಬರ್ಲಿಕ್ಕೆ ಉಂಟು, ಅದು ಸಹಜವಾಗಿ ಬರುವದ್ದು. ಅದು ಬಿಟ್ಟು ಅದಕ್ಕೆ ಸಂಬಂಧೇ ಪಡದೇ ಇರುವ ಊರವರು, ಹೊರಗಿನವರು ಬರುವವರಿಗೆಲ್ಲ ದರ್ಶನ ಬರ್ತದೆ, ಮೈ ಮೇಲೆ ಬರ್ತದೆ. ಅದು ಭಾವಾವೇಶ ಆಗುದು. ಹೇಗೆ ಅಂದ್ರೆ ಭಾವಾವೇಶ ಆಗುದು ಹೇಗೆ ಅಂದ್ರೆ, ಭಾವಾವೇಶಕ್ಕೂ ದೈವಾವೇಶಕ್ಕೆ ಏನು ವ್ಯತ್ಯಾಸ ಅಂದ್ರೆ, ನಾನು ಸಾಮಾನ್ಯವಾಗಿ ಇದೇ ಉದಾಹರಣೆ ಕೊಡ್ತೇನೆ, ಮತ್ತೆ ಮತ್ತೆ ಕೇಳುವವರಿಗೆ ಬೋರ್ ಆಗ್ತದ ಗೊತ್ತಿಲ್ಲ. ಒಂದು ಸಣ್ಣ ಹೈಸ್ಕೂಲ್ ಮಕ್ಕಳು ನಾಟಕ ಮಾಡ್ತಾ ಇರ್ತಾರೆ, ಭಕ್ತ ಪ್ರಹ್ಲಾದ ನಾಟಕವನ್ನು ಮಾಡ್ತಾರೆ. ಆ ಹೈಸ್ಕೂಲ್ನ ಹುಡುಗಿ, ಒಂದು 9ನೇ ಕ್ಲಾಸಿನ ಹುಡುಗಿ ಕಯಾದು ಪಾತ್ರವನ್ನು ಮಾಡಿದ್ದಾಳೆ. ಒಂದು 4ನೇ ಕ್ಲಾಸಿನ ಹುಡುಗನನ್ನ ಪ್ರಹ್ಲಾದನನ್ನಾಗಿ ಮಾಡಿದ್ದಾರೆ. ಅಲ್ಲಿ ಏನು ಕಯಾದು ತನ್ನ ಮಗನಿಗೆ ವಿಷ ಕೊಡಿಸ್ಬೇಕು, ಗಂಡ ಹೇಳಿದ್ದಾನೆ. ಗಂಡನ ಮಾತನ್ನು ಮೀರ್ಲಿಕ್ಕುಂಟಾ? ಕೊಡ್ಬೇಕು. ಕಯಾದು ಈಗ ಮಗನಿಗೆ ವಿಷ ಕೊಡ್ಲಿಕ್ಕೆ ಟೀಚರ್ ಏನ್ ಮಾಡಿದ್ದಾರೆ, ಒಂದು ಲೋಟದಲ್ಲಿ ನೀರು ಹಾಕಿ ಹೋಗಿ ಕೊಡು ಅಂತ ಕೊಟ್ಟಿದ್ದಾರೆ. ಇವಳಿಗೆ ಮಗನಿಗೆ ಪ್ರಹ್ಲಾದನಿಗೆ ನೀರು ಕೊಡ್ಲಿಕ್ಕೆ, ವಿಷ ಕೊಡ್ಲಿಕ್ಕೆ ಆಗುದಿಲ್ಲ. ಅಳ್ತಾಳೆ, ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಇವಳು ಏನು ಮಾಡಿದ್ರು ಹಿಂದಿನ ಟೀಚರ್ ಹೇಳ್ತಾರೆ ಕೊಡು ಕೊಡು ಅಂತ ಹೇಳಿ. ಅವಳು ಕೊಡುದಿಲ್ಲ. ಯಾಕೆ? ಅವಳಿಗೆ ತಾನು ವಿಷ ಕೊಡ್ತೀನಿ ಅಂತ ಅವಳು. ಈ ನಾಟಕ ಹಾಳಾಗ್ತದೆ ಹೇಳುವಷ್ಟು ತಲೆ ಬಿಸಿ ಆಗ್ತದೆ. ಅಂತೂ ಅವಳು ಅದನ್ನು ಕೊಡ್ತಾಳೆ, ಅವನು ಕುಡಿತಾನೆ, ದೇವರು ಪ್ರತ್ಯಕ್ಷ, ಮುಂದೆಲ್ಲ ಕತೆ ಉಂಟಲ್ಲ. ಹಾಗೆ ನಾಟಕ ಮುಗಿದ ಮೇಲೆ ಅವಳಿಗೆ ನಗು ಬರ್ತದೆ. ಅದರ ಅರ್ಥ ಏನು? ಕಯಾದುವಿನ ಆತ್ಮ ಅವಳ ಮೈಯಲ್ಲಿ ಬಂದಿದೆ ಅಂತನಾ? ಅಲ್ಲ. ಆ ಕ್ಷಣಕ್ಕೆ ಅವಳು ತಾನು ಕಯಾದು ಅಂತ ಅನ್ಕೊಂಡಿದ್ದಾಳೆ, ಅಲ್ಲಿರುವುದು ತನ್ನ ಮಗ ಅಂತ ಅನ್ಕೊಂಡಿದ್ದಾಳೆ, ತನ್ನ ಕೈಯಲ್ಲಿರುವುದು ವಿಷ ಅಂತ ಅನ್ಕೊಂಡಿದ್ದಾಳೆ. ಅದು ಭಾವಾವೇಶ.
ಅದು ಭಾವ.
ಅಂತಹ ಭಾವಾವೇಶ ಅದೇ ರೀತಿಯಲ್ಲ ಬೇರೆ ರೀತಿ. ಇದನ್ನು ನೋಡಿದಾಗ ಆ ದೈವ ಅಲ್ಲೆಲ್ಲ ಬಂದಿದಲ್ಲ, ಹಾಗೆ ಇವರಿಗೂ ಬಂದಾಗ ದರ್ಶನ. ಅದು ಮಾನಸಿಕ ದೌರ್ಬಲ್ಯ ಇರುವವರಿಗೆ ಹೆಚ್ಚಾಗುದು. ಅದು ದೌರ್ಬಲ್ಯ, ಮಾನಸಿಕ ದೌರ್ಬಲ್ಯ ಯಾರಿಗೆ ಹೆಚ್ಚಿರ್ತದೆ? ಮಕ್ಕಳಿಗೆಲ್ಲ. ಇದನ್ನು ತಿಳುವಳಿಕೆ ಕೊಡ್ಬೋದು ನಾವು, ಹಾಗೆಲ್ಲ ದೈವ ಮೈಯಲ್ಲಿ ಬರುವುದಿಲ್ಲ. ಇನ್ನು ಬೇಕು ಅಂತ ಮಾಡೋದನ್ನ ನಾವು ಕಾನೂನು ಪ್ರಕಾರ ನಿಲ್ಲಿಸ್ಬೋದು. ಥಿಯೇಟ್ರಿಗೆ ವೇಷ ಹಾಕಿ ಕುಣಿಲಿಕ್ಕೆ ಬರುದು ಇದೆಲ್ಲ ತಪ್ಪು. ಈಗ ಇಲ್ಲಿ ಮಾತ್ರ ಅಲ್ಲ, ಟ್ಯಾಬ್ಲೋ ಮಾಡಿ ಕೂಡ ಕುಣಿದದ್ದುಂಟು ಅಂತ ಹೇಳ್ತಾರೆ ಇಲ್ಲಿ ಕುದ್ರೋಳಿಯಲ್ಲಿ ಭೂತದ್ದು. ಇದನ್ನೆಲ್ಲ ನಿಲ್ಲಿಸ್ಬೇಕು, ಇದು ಅವಹೇಳನಕ್ಕೆ ಕಾರಣ ಆಗ್ತದೆ, ಅದು ತಪ್ಪು. ಹೊರತು ಈ ಹೀಗೆ ಆದ್ದು ಅದು ಮನೋ ದೌರ್ಬಲ್ಯ. ಅದು ರಿಪೀಟ್ ಆಯ್ತಂತಂದ್ರೆ ಅವರಿಗೆ ಚಿಕಿತ್ಸೆ ಬೇಕು. ಒಮ್ಮೆಗೆ ಬಂದು ನಿಂತಿತ್ತಂದ್ರೆ ಈ ಸಿನಿಮಾದ ಪ್ರಭಾವ ಅಷ್ಟೇ. ಇನ್ನು ಏನೇ ಆದ್ರೂ ಈ ರೀತಿ ಭಾವಾವೇಶ ಆದ್ದಕ್ಕೆಲ್ಲ ಅದಕ್ಕೆ ಸಿನಿಮಾ ಕಾರಣ ಅಂತ ಹೇಳಲಿಕ್ಕಾಗ್ತದಾ? ಈಗ ಭೂತಕೋಲ ಆಗುವಾಗ್ಲೂ ಆಗ್ತದೆ, ಅದಕ್ಕೆ ಭೂತಕೋಲ ಕಾರಣ ಅಂತ ಹೇಳಲಿಕ್ಕಾಗ್ತದೆ? ಭೂತಕೋಲವನ್ನು ನಿಲ್ಲಿಸಿ ಅಂತ ಹೇಳಲಿಕ್ಕಾಗ್ತದಾ? ಇಲ್ಲ. ಮನೋದೌರ್ಬಲ್ಯ. ಈಗ ಕುರುಡ ಕಂಬವನ್ನ ತಾಗಿದ್ರೆ ಅದು ಕಂಬದ ತಪ್ಪ?
ಕುರುಡನ ತಪ್ಪಲ್ವ, ಕುರುಡನನ್ನು ಸರಿಪಡಿಸಬೇಕಾದಲ್ವಾ? ಹಾಗೆ ಸಿನಿಮಾದ ತಪ್ಪಲ್ಲ, ಆದ್ರೆ ಈ ತಪ್ಪುಗಳನ್ನು ಸರಿಪಡಿಸುವ ಪ್ರಯತ್ನ ಮಾಡಬೇಕು. ರಿಷಬ್ ಶೆಟ್ಟರು ಅಲ್ಲಲ್ಲಿ ಹೇಳಬೇಕು, ಈ ರೀತಿ ಇದು ಐಡೆಂಟಿಟಿಗೋಸ್ಕರವೂ ದೈವದ ಹಾಗೆ ಕೂಗಬಾರ್ದು. ಇನ್ನು ದೈವ ಮೈ ಮೇಲೆ ಬರುದಿಲ್ಲ, ನನ್ನ ಮೇಲೆ ಕೂಡ ಬಂದದ್ದಲ್ಲ, ಅದರ ಅಭಿನಯ ಹಾಗೆ ಹೇಳಿ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಅದರ ಮಾಹಿತಿಯನ್ನು ಕೊಡಬೇಕು. ಮೊದಲೇ ಮಾಹಿತಿ ಕೊಟ್ರೆ ಆ ದೈವ ಮೈ ಮೇಲೆ ಬರುದು ಕಡಿಮೆ ಆಗ್ಬೋದು.